ನಮಸ್ತೆ ವೀಕ್ಷಕರೇ, ಇವತ್ತು ನಮ್ಮ ಜೇಮ್ಸ್ ಜೊತೆ ವಾಕಿಂಗ್ ಹೋಗ್ತಾ ಇದ್ದೀವಿ. ಜೇಮ್ಸ್ ಏನು ಮಾಡ್ತಾ ಇದೆ ಅಂದರೆ ಮಲ್ಕೊಂಡು ನಿದ್ದೆ ಹೊಡಿತಾ ಇದೆ. ಇನ್ನೊಂದು ಗುಡ್ ನ್ಯೂಸ್ ಏನಂದರೆ ನಮ್ಮ ಜೇಮ್ಸು ಹೀಟಿಗೆ ಬಂದಿದೆ. ಹೀಟಿಗೆ ಬಂದು ಇವತ್ತು 7 ದಿನ ಆಗಿದೆ. ಅದಕ್ಕೋಸ್ಕರ ಸ್ವಲ್ಪ ಊಟನೂ ಕಡಿಮೆ ಮಾಡಿಬಿಟ್ಟಿದೆ. ವಾಕಿಂಗ್ ಹೋಗೋದಂದರೆ ತುಂಬ ಎಕ್ಸೈಟ್ಮೆಂಟ್. ಅದಕ್ಕೆ ಲೀಶು ತೋರಿಸಿದ್ರೆ ನೋಡಿ ಕುಣಿಯೋಕೆ ಸ್ಟಾರ್ಟ್ ಮಾಡಿಬಿಡತ್ತೆ. ಹೊರಗಡೆ ಕರ್ಕೊಂಡು ಹೋಗ್ತಾರಂತ ರೆಡಿಯಾಗಿ ಬಿಟ್ಬಿಡತ್ತದು. ನಿಧಾನ ಗೇಟ್ ತೆಗೆದು ಲೀಶ್ ಹಾಕಿದ್ದೀನಿ. ಹೊರಗೆ ಬರೋಕ್ಕೆ ಯೋಚನೆ ಮಾಡ್ತಾಯಿದೆ. ಕಮಾಂಡ್ಗೆ ವೇಟ್ ಮಾಡತ್ತೆ ಅದು, ಮತ್ತು ತುಂಬ ಎಳೆಯುತ್ತೆ. ಇನ್ನೊಂದು ವೀಕ್ಷಕರೇ, ಯಾವುದು ನಿಮ್ಮ ನಾಯಿ ತುಂಬ ಫುಲ್ ಮಾಡುತ್ತೋ, ಅಂದರೆ ತುಂಬ ಎಳೆಯುತ್ತೋ ವಾಕಿಂಗ್ ಕರ್ಕೊಂಡು ಹೋದಾಗ, ಅದಕ್ಕೆ ದಯವಿಟ್ಟು ಚೆಸ್ಟ್ ಬೆಲ್ಟ್ನ ಹಾಕಬೇಡಿ. ಯಾಕಂದರೆ ಚೆಸ್ಟ್ ಬೆಲ್ಟ್ ಹಾಕಿದರೆ ಅದಕ್ಕಿನ್ನೂ ಗ್ರಿಪ್ ಮಾಡಲಿಕ್ಕೆ ತುಂಬ ಈಸಿ ಆಗುತ್ತೆ, ಇನ್ನೂ ಟೈಟಾಗಿ ಎಳೆಯುತ್ತದು. ಯಾಕಂದರೆ ನಾಯಿದು ಸ್ಟ್ರಾಂಗ್ ಪಾರ್ಟ್ ಅಂದರೆ ಚೆಸ್ಟು. ನೀವು ಆ ಪಾರ್ಟ್ಗೆ ನೀವು ಚೆಸ್ಟು ಬೆಲ್ಟನ್ನು ಹಾಕಿಬಿಟ್ಟು ವಾಕಿಂಗ್ ಕರ್ಕೊಂಡು ಹೋಗ್ತೀರಾ ಅಂದರೆ ತುಂಬ ಮೇಲು ಈ ರೋಟ್ವಿಲ್ಲರು ಆಮೇಲೆ ಡಾಬರ್ಮೆನ್ ಫಿಮೇಲೆಲ್ಲ ಮೇಲ್ಸ್ ಎಲ್ಲ ಇರ್ತಾವಲ್ಲ, ಹೈ ಪವರ್ ಇರ್ತವೆ ಅವು, ತುಂಬ ಇದು ಮಾಡುತ್ತೆ, ತುಂಬ ಎಳೆಯುತ್ತೆ. ಯಾಕಂದರೆ ನಾನು ಚೆಸ್ಟ್ ಬೆಲ್ಟೆಲ್ಲ ಯೂಸ್ ಮಾಡಲ್ಲ. ಯಾಕಂದರೆ ಅದರ ತಲೆ ಕಂಟ್ರೋಲ್ ಮಾಡಬೇಕಂದ್ರೆ ನೀವು ಅದನ್ನ ಕುತ್ತಿಗೆಗೆ ಲೀಶ್ ಹಾಕೊಂಡು ವಾಕ್ ಮಾಡಿಸೋದು ಉತ್ತಮ. ನಾವಿದಕ್ಕೆ ವಾಕಿಂಗ್ ಎಲ್ಲ ಏನೂ ಮಾಡಿಲ್ಲ. ಇವತ್ತು ಇನ್ನೂ 2 ಗೆಸ್ಟ್ನ ಮೀಟ್ ಮಾಡಿಸ್ತೀನಿ. ನಮ್ಮ ಜೇಮ್ಸ್ನ ಬಾಯ್ ಫ್ರೆಂಡ್, ಇವನ ಹೆಸರು ಟೈಸನ್ ಅಂತ. ಇವತ್ತೆಲ್ಲ ನಾಯಿನೂ ತೋರಿಸ್ಬೇಕು ಅಂತ ಇದ್ದೀವಿ. ಒಂದು ಕೈಲಿ ಕ್ಯಾಮರಾ, ಕೈಲಿ ನಾಯಿ, ತುಂಬ ಕಷ್ಟ ಆಗ್ತಾಯಿದೆ. ಅದು ಹೀಟಿಗೆ ಬಂದು ಇನ್ನೂ ಇವತ್ತೇ ಫಸ್ಟು ಅದನ್ನ ಹತ್ತಿರ ತೊಗೊಂಡು ಬರ್ತಾ ಇರೋದು. ತುಂಬ ಫ್ರೆಂಡ್ಲಿ ಇದೆ, ಹಾಗೆ ತುಂಬ ಖತರ್ನಾಕ್ ಕೂಡ ಇದೆ. ಯಾಕಂದರೆ 2 ಜನಕ್ಕೆ ಈಗಾಗಲೇ ಹಾಕಿದೆ. ಅಲ್ಫಾ ಮೇಲೆ ಯಾವತ್ತೂ ಹಾಗೆ ತುಂಬ ಸೈಕಾಗಿಬಿಡುತ್ತೆ ಒಂದೊಂದು ಸಲ. ಇದಕ್ಕೆ ಸ್ಟಡ್ ಮಾಡಿಸುವಾಗಲೂ ಕೂಡ ನಾರ್ಮಲಿ ನಾವು ಸ್ಟಡ್ ಮಾಡಿಸುವಾಗ ಫೀಮೇಲ್ಗೆ ಮಸಲ್ಸ್ ಹಾಕ್ತೀವಿ. ಆದರೆ ಈ ವಿಷಯದಲ್ಲಿ, ಇದ್ರ ವಿಷಯದಲ್ಲಿ ಏನು ಮಾಡ್ತೀವಿ ಅಂದರೆ ನಾವು ಮೇಲ್ ನಾಯಿಗೆ ಮಸಲ್ ಹಾಕ್ತೀವಿ. ಯಾಕಂದರೆ ಒಂದು 2 ಜನಕ್ಕೆ ಕಚ್ಚಿದೆ, ಒಂದು 3 ಜನಕ್ಕೆ ಗಾಯ ಮಾಡಿದೆ. ಸ್ಟಡ್ ಮಾಡುವಾಗ ಅದು ಫೀಮೇಲ್ಗೆ ಟಚ್ ಮಾಡೋಕ್ಕೆ ಕೊಡಲ್ಲ. ಮತ್ತೇನಂದರೆ ಫೀಮೇಲ್ಗೆ ಸ್ವಲ್ಪ ಹೆದರ್ಸೋಕೆ ಮಾಡೋಕ್ಕೆ ಏನೂ ಕೊಡಲ್ಲ, ಸುಮ್ಮನೆ ಇರಬೇಕು. ಫೀಮೇಲ್ ಓನರ್ ಕೂಡ ಹತ್ತಿರ ಬಂದರೆ ಸ್ವಲ್ಪ ಗುರುಗೆಡ್ಸುತ್ತೆ. ಇನ್ನು ಸ್ವಲ್ಪ ಹೊತ್ತಿನಲ್ಲೇ ನಮ್ಮ ಸ್ವೀಟಿನೂ ಬರ್ತಾಳೆ. ಎಲ್ಲನೂ ಒಂದೇ ಕಡೆ ತಗೊಂಡು ಬರೋದಂದರೆ, ಯಾಕಂದರೆ ಮನೇಲಿ ಇನ್ನೊಂದು ಪ್ರೆಗ್ನೆಂಟ್ ನಾಯಿ ಇದೆ, ಸೊ ಅದು ತುಂಬ ಹಾರುತ್ತೆ ಅಂತ ಒಂದೊಂದೇ ಕರ್ಕೊಂಡು ಬಂದೀವಿ ನೋಡಿ. ಸ್ವೀಟಿನೂ ಬಂದಳು.
ನಮ್ಮ ಸ್ವೀಟಿದು ಕೂಡ ಒಂದು ಹೀಟ್ ಸ್ಕಿಪ್ ಆಗಿದೆ, ಮತ್ತು ಇನ್ನೊಂದು 2-3 ತಿಂಗಳಲ್ಲಿ ಹೀಟಿಗೆ ಬರ್ಬೋದು. ಅಂದರೆ ಎಲ್ಲ ನಾಯಿನೂ ಒಂದೇ ಸಲ ಕರ್ಕೊಂಡು ಬಂದು ತೋರಿಸೋದು ಸ್ವಲ್ಪ ಕಷ್ಟನೇ, ಅಂದರೆ ಜೊತೆಗೆ ಯಾರೋ ಇದ್ದರೆ ಚೆನ್ನಾಗಿರುತ್ತೆ. ಇವತ್ತು ನನ್ನ ಫ್ರೆಂಡ್ ಇದ್ದಾನೆ, ಸೊ ಅದಕ್ಕೋಸ್ಕರ 3 ನಾಯಿನೂ ತೋರಿಸ್ತಾ ಇದ್ದೀನಿ. ಹಾಗೆ ಇನ್ನೂ ಎರಡಿದೆ, ಕರ್ಕೊಂಡು ಬರೋದು ಕಷ್ಟ ಆಗ್ತದೆ, ಇನ್ನು ಜೊತೇಲಿ ಯಾರೂ ಇಲ್ಲ. ಇನ್ನೊಂದು ರೋಟ್ ವೀಲರ್ ಇದೆ, ಇನ್ನೊಂದು ಡಾಬರ್ ಮ್ಯಾನ್ ಇದೆ, ಅದ್ರ ಬಗ್ಗೆನೂ ಕೂಡ ವೀಡಿಯೋ ಮಾಡ್ತೀನಿ. ಡಾಬರ್ ಮ್ಯಾನ್ ಏನಂದರೆ ಪ್ರೆಗ್ನೆಂಟ್ ಇದೆ, ಸೊ ವಾಕಿಂಗ್ ಕರ್ಕೊಂಡು ಬರೋದು ಅಂದರೆ ಸ್ವಲ್ಪ ಕಷ್ಟ ಆಗ್ತಾಯಿದೆ. ಯಾಕೆಂದರೆ ನಮ್ದು ಈ ಕಡೆ ಯಾವ ಥರ ಅಂದರೆ ಸ್ವಲ್ಪ ಈ ಒಣಗಂತ ಹೇಳ್ತೀವಲ್ಲ ಫ್ಲೀಸು, ಅದು ಜಾಸ್ತಿ ಈ ಕಡೆ. ಇದು ಒಂದು ಕಾಂಗ್ರೆಸ್ ಗಿಡ ಅಂತ ಬರುತ್ತೆ, ಅದಕ್ಕೆ ತುಂಬ ಅದೇ ಇರುತ್ತೆ, ಫ್ಲೀಸ್ ಇರುತ್ತೆ. ನಾಯಿನ ಹೊರಗಡೆ ಕರ್ಕೊಂಡು ಬಂದಾಗ ಅದು ಗಾಳಿಯಲ್ಲಿ ಬಂದು ಅದರ ಮೊಟ್ಟೆ ಎಲ್ಲ ನಾಯಿ ಇದ್ರ ಮೇಲೆ ಬೀಳುತ್ತೆ. ಸೊ ಅಲ್ಲಿಂದ ಅದು ದೊಡ್ಡ ಆಗಿಬಿಟ್ಟು ಮತ್ತೆ ಇದ್ರ ಮೇಲೆ ನಾಯಿ ಮೇಲೆ ಮೊಟ್ಟೆ ಹಾಕ್ಬಿಟ್ಟು ತುಂಬ ಫ್ಲೀಸ್ ಆಗಿಬಿಡ್ತದೆ. ಅದಕ್ಕೆ ಅದು ಪ್ರೆಗ್ನೆಂಟ್ ಇದೆಯಲ್ಲ, ಅದಕ್ಕೋಸ್ಕರ ಅದನ್ನ ಹೊರಗಡೆ ಕರ್ಕೊಂಡು ಬರ್ತಾ ಇಲ್ಲ, ಮನೇಲಿ ಅಲ್ಲಿ ಗ್ರೌಂಡಲ್ಲಿ ವಾಕ್ ಮಾಡಿಸ್ತೀವಿ. ಈಗ ನಮ್ಮ ಜೇಮ್ಸು ಹೀಟಿಗೆ ಬಂದು 7 ದಿನ ಆಗಿದೆ. 7 ದಿನ ಹೀಟಿಗೆ ಬಂದಾಗ ಮೊದಲು ಅದರದ್ದು ಡಿವಾರ್ಮಿಂಗ್ ಆಗಿದೆ ಅಂತ ಚೆಕ್ ಮಾಡ್ಕೊಳ್ಳಿ. ಯಾಕೆಂದರೆ ಡಿವಾರ್ಮಿಂಗ್ ಮಾಡೋದು ಒಳ್ಳೆಯದು. ಆಮೇಲೆ ನೀವು ಪ್ರೆಗ್ನೆಂಟ್ ಇರುವಾಗ ಡಿವಾರ್ಮಿಂಗ್ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ಈಗ ಡಿವಾರ್ಮಿಂಗ್ ಮಾಡಿ 2 ತಿಂಗಳಾಗಿದ್ದರೆ ಅಥವಾ 2.5 ತಿಂಗಳಾಗಿದ್ದರೆ ಅಥವಾ 1 ಮಂತ್ ಆದರೂ ಕೂಡ ನೀವು ಡಿವಾರ್ಮಿಂಗ್ ಮಾಡ್ಬೋದು. ಡಿವಾರ್ಮಿಂಗ್ ಮಾಡೋರು ದಯವಿಟ್ಟು ವೇಟ್ನ ಚೆಕ್ ಮಾಡಿ ಡಿವಾರ್ಮಿಂಗ್ ಮಾಡಿ. ಅಂದರೆ ನಿಮಗೆ ಕಿವೋಪ್ ಟ್ಯಾಬ್ಲೆಟ್ ಬರುತ್ತೆ ಕೂಡ, ಅದನ್ನು ಯೂಸ್ ಮಾಡ್ಬೋದು. ಸ್ಕೈ ವರ್ಮ್ ಬರುತ್ತೆ, ಇನ್ನೂ ಬೇರೆ ಬೇರೆ ಕಂಪ್ನೀಸ್ ಬರುತ್ತೆ. ನಾನು ಕಿವೋಪ್ ಯೂಸ್ ಮಾಡ್ತೀನಿ. ಕಿವೋಪಲ್ಲಿ ಮತ್ತು ನಿಮಗೆ ಎಕ್ಸೆಲ್ ಅಂತಲೂ ಕೂಡ ಬರುತ್ತೆ. ನಮ್ಮ ಜೇಮ್ಸ್ ಒಂದು 22 kg ಇದೆ, ಅದಕ್ಕೋಸ್ಕರ ನಾನು 2 ಟ್ಯಾಬ್ಲೆಟ್ ಯೂಸ್ ಮಾಡ್ತೀನಿ. Sweety 27 ಇದೆ, ಅದಕ್ಕೋಸ್ಕರ 2.5 ಟ್ಯಾಬ್ಲೆಟ್ ಯೂಸ್ ಮಾಡ್ತೀನಿ. ನಮ್ಮ ಟೈಸನ್ನು 29 ಇದೆ, ಅದಕ್ಕೋಸ್ಕರ ಅವನಿಗೆ 3 ಟ್ಯಾಬ್ಲೆಟ್ ಯೂಸ್ ಮಾಡ್ತೀನಿ. ಆಲ್ಮೋಸ್ಟ್ ಆಗಿ 3 ತಿಂಗಳಿಗೊಂದು ಟ್ಯಾಬ್ಲೆಟು ಹಾಕಬೇಕು ಅಂತ ಇದೆ. ಯಾಕಂದರೆ ಯಾವುದೇ ಟ್ಯಾಬ್ಲೆಟ್ ಕೂಡ 3 ತಿಂಗಳ ತನಕ ಕೆಲಸ ಮಾಡಲ್ಲ. ನಾನೊಂದು 2.5 ತಿಂಗಳು ಅಥವಾ 2 ತಿಂಗಳಾಗಿ ಒಂದು 15 ದಿನಕ್ಕೆ ಟ್ಯಾಬ್ಲೆಟ್ ಹಾಕ್ತೀನಿ. ಇನ್ನು ಇದು 5 ನಾಯಿಗೂ ಫುಡ್ ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟನೇ. ಮತ್ತು ಅದರಲ್ಲೂ ಮತ್ತಿದು ಸ್ಟ್ರೀಟ್ ಡಾಗ್ ಏನು ಬೀದಿ ನಾಯಿಗಳಿದೆಯಲ್ಲ, ಅದಕ್ಕೂ ಕೂಡ ಫುಡ್ ಹಾಕೋದಂದ್ರೆ ಕಷ್ಟನೇ. ಹೇಗೋ ನಡೀತಾ ಇದೆ, ನಡೆಸ್ತಾ ಇದ್ದೀನಿ, ನಿಮ್ಮದೆಲ್ಲ ಆಶೀರ್ವಾದ. ನಮ್ಮ ಸಬ್ಸ್ಕ್ರೈಬರ್ ಕೂಡ ಕೇಳಿದರು, ಜೇಮ್ಸ್ ವಿಡಿಯೋ ಮಾಡಿಲ್ಲ, ವಿಡಿಯೋ ಕಳಿಸಿ ಅಂತ. ಅದಕ್ಕೋಸ್ಕರ ಕೂಡ ಮಾಡ್ತಾಯಿದ್ದೀನಿ. ಯಾಕಂದರೆ ಬೆಳಿಗ್ಗೆ ಡ್ಯೂಟಿಗೆ ಹೋದರೆ ಬರಲಿಕ್ಕೆ ಸಂಜೆ ಆಗುತ್ತೆ.
ಸೊ ಸ್ವಲ್ಪ ಕಷ್ಟನೇ. ಮನೇಲಿ ನನ್ನ ಬ್ರದರು ಮತ್ತು ನನ್ನ ಮದರ್ ನೋಡ್ಕೊತಾರೆ ನಾಯಿಯೆಲ್ಲ. ಬಂದು ಇದನ್ನೆಲ್ಲ ನೋಡಿ ಮಾತಾಡಿಸಿ ಫುಡ್ಡೆಲ್ಲ ಕೊಟ್ಟಿದ್ದು ಬರೋಕ್ಕೂ ತುಂಬ ಟೈಮ್ ಆಗುತ್ತೆ. ಇವತ್ತೇ ಜೇಮ್ಸ್ ಏನಂದರೆ Sweety ಜೊತೆ ಸೇರ್ತಾ ಇಲ್ಲ. ಯಾಕಂದರೆ ಹೀಟಿಗೆ ಬಂದಿರೋ ನಾಯಿ ಇನ್ನೊಂದು ನಾಯಿನ ಸ್ವಲ್ಪ ಅಗ್ರೆಷನ್ ಫೀಲ್ ಮಾಡಿಸುತ್ತೆ. ಸೊ ಅದಕ್ಕೋಸ್ಕರ ಅದ್ರ ಜೊತೆ ಆಡೋಕ್ಕೆ ಹೋಗೋದು ಸ್ವಲ್ಪ ಕಡಿಮೆ. ಹತ್ತಿರ ಬಂದಾಗೆಲ್ಲ ಅದು ಹೆದರ್ಸೋಕೆ ಸ್ಟಾರ್ಟ್ ಮಾಡುತ್ತೆ. ಅದಕ್ಕೋಸ್ಕರ ಈಗ ಸ್ವೀಟಿನೂ ಕೂಡ ಅದ್ರ ಜೊತೆಗೆ ಬಿಡ್ತಾ ಇಲ್ಲ. ವಾಕಿಂಗ್ ಪ್ರಾಬ್ಲಮ್ ಅಂದರೆ ಇಲ್ಲಿ ಫ್ಲೀಸ್ದೇ ಪ್ರಾಬ್ಲಮ್ಮು, ಅದಕ್ಕೋಸ್ಕರ ವಾಕಿಂಗ್ ಮಾಡಿಸೋದು ಕಷ್ಟ. ಹೇಗೆಂದರೆ ಈ ಒಂದೆರಡು ಮಂತ್ ಇರುತ್ತೆ, ಆಮೇಲೆ ಹೋಗುತ್ತಲ್ವ, ಆಮೇಲೆ ನೆಕ್ಸ್ಟ್ ನಮ್ಗೆ ಈ ಗ್ರೌಂಡಲ್ಲಿ ಬಿಡ್ಬೋದು ನಾಯಿನ. ಮತ್ತು ನಾಯಿನ ಕ್ರಾಸಿಂಗ್ ಮಾಡೋರು ಮೊದಲು 8 ಅಥವಾ 9 ತಿಂಗಳಿಗೆ ಬರುತ್ತೆ ಫಸ್ಟ್ ಹೀಟಲ್ಲಿ. ಫಸ್ಟ್ ಹೀಟ್ನ ಸ್ಕಿಪ್ ಮಾಡಿ ದಯವಿಟ್ಟು ಆದಷ್ಟು. ನೀವು ನಾಯಿ ಚೆನ್ನಾಗಿ ಫುಲ್ ಮೇಂಟೈನ್ ಮಾಡೋರು ಮತ್ತು ಫ್ರೆಂಡ್ ಥರ ನೋಡೋರು ಒಂದೆರಡು ಅಥವಾ 3 ಅಲ್ಲಿ ಮಾಡ್ಬೋದು. ನಾಯಿ ಹೆಲ್ತ್ ಇಂಪಾರ್ಟೆಂಟು. ಹೆಲ್ತ್ ಹೇಗಿರುತ್ತೆ ಅದ್ರ ಮೇಲೆ ಅದನ್ನ ಸ್ಟಡ್ ಮಾಡಿಸ್ಬೋದು. ತುಂಬ ಹೆಲ್ದಿಯಾಗಿದ್ದರೆ ಸ್ಟಡ್ ಮಾಡಿಸಿದ್ರೆ ಏನು ಪ್ರಾಬ್ಲಮ್ ಇರೋಲ್ಲ. ಬಟ್ ಒಂದು ವರ್ಷದ ಮೇಲೆ ಸ್ಟಡ್ ಮಾಡಿ. ತುಂಬ ನೀರು ಬೇಕಾಗಿದ್ದಕ್ಕೆ ಕುಡಿಯೋಕೆ ನೀರನ್ನೇನು ತಗೊಂಡು ಬಂದಿಲ್ಲ. ಸೊ ನೋಡಿ, ನಿಮಗೆ ಇದರಲ್ಲಿ single coat, double coat, long coat ಬಗ್ಗೆ ಒಂದು ಐಡಿಯಾ ಸಿಕ್ಕಿರುತ್ತೆ. ನಮ್ಮದು ಟೈಸು ಏನಿದೆ ಸ್ವಲ್ಪ ಸ್ಮೂತ್ ಕೋಟಲ್ಲೇ ಇದೆ, ನಮ್ಮ ಜೇಮ್ಸು ಡಬಲ್ ಕೋಟಲ್ಲಿದೆ. ನಮ್ಮ Sweety ನೋಡಿ ಲಾಂಗ್ ಕೋಟ್ ಮರಿ ನೋಡಿ, ಲಾಂಗ್ ಕೋಟ್ ಮರಿ ಹೇಗಿದೆ, ಡಬಲ್ ಕೋಟ್ ಮರಿ ಹೇಗಿದೆ, ಸ್ಮೂತ್ ಕೋಟಲ್ಲಿ ಹೇಗಿದೆ, ನಿಮಗೊಂದು ಐಡಿಯಾ ಗೊತ್ತಾಗುತ್ತೆ. ತುಂಬ ಜನ ಕೇಳ್ತಾ ಇರ್ತೀರಾ ಲಾಂಗ್ ಕೋಟು ಸ್ಮೂತ್ ಕೋಟ್ಗೆಲ್ಲ ಏನು ವ್ಯತ್ಯಾಸ ಇರುತ್ತೆ ಅಂತ. ನೋಡಿ, ಕ್ವಾಲಿಟಿ ಮೇಲೆ ನಮ್ಮ ಪಪ್ಪೀಸ್ಗೆಲ್ಲ ರೇಟ್ ಇರುತ್ತೆ. ಪಪ್ಪಿನ ಪರ್ಚೇಸ್ ಮಾಡೋರು ದಯವಿಟ್ಟು ವೀಡಿಯೋನ ಸ್ಕ್ರೀನ್ಶಾಟ್ ಹೊಡೆದು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ದಯವಿಟ್ಟು ಕಾಲ್ ಮಾಡೋದಕ್ಕಿಂತ ಮೆಸೇಜ್ ಮಾಡಿ, ಕಾಲ್ ರಿಸೀವ್ ಮಾಡೋದು ಕಷ್ಟ ಆಗುತ್ತೆ. ಯಾಕೆಂದರೆ ನಾನು ಕಾಲ್ ರಿಸೀವ್ ಮಾಡಬೇಕು ಅಂದರೆ ಈವ್ನಿಂಗೆ ನೈಟೇ ಮಾಡಬೇಕು. ಸೊ ಅದಕ್ಕಾಗಿ ಟ್ರಾನ್ಸ್ಪೋರ್ಟೇಷನು ಇವರೇ ಮೊದಲೇ ಅಮೌಂಟ್ ಪೇ ಮಾಡಬೇಕಾಗತ್ತೆ ನಮ್ಮ ಕಡೆಯಿಂದ ಮರಿ ಇದ್ದರೆ. ಯಾಕಂದರೆ ಅದು ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿದೆ. ಪ್ರಾಬ್ಲಮ್ ಬಗ್ಗೆ ಹಿಂದಿನ ವೀಡಿಯೋದಲ್ಲೂ ಕೂಡ ಹೇಳಿದ್ದೀನಿ ಏನೇನು ಪ್ರಾಬ್ಲಮ್ ಆಗ್ತಾಯಿದೆ ಅಂತ. ಹಾಗೆ ಇನ್ನು ಹೀಟಿಗೆ ಬಂದಿರೋ ನಾಯಿಗೆ ಯಾವ ಥರ ಕೇರ್ ಮಾಡಬೇಕು, ಯಾವ ಥರ ಸಪ್ಲಿಮೆಂಟ್ನ ಸ್ಟಾರ್ಟ್ ಮಾಡಿಸ್ಬೇಕು ಅಂತಲೂ ಕೂಡ ಇನ್ನೊಂದು ವೀಡಿಯೋ ಮಾಡ್ತೀನಿ. ಹಾಗೆ ನೋಡಿ, ಗಂಡು ನಾಯಿಗೆ ಹೆದರಿಸ್ತಾ ಇದೆ ಜೇಮ್ಸು. ನೋಡಿ, Sweety ಜೊತೆ ತುಂಬ ಆಡೋ ನಾಯಿ ಕೂಡ ಸ್ವೀಟಿಗೂ ಹೆದರಿಸುತ್ತದೆ ಈಗ.
ಅಂದರೆ ಹೀಟಿಗೆ ಬಂತಲ್ಲ ಒಂಥರ ಪ್ರೈವೇಟ್ ಫೀಲ್ ಮಾಡುತ್ತೆ, ಅಂದರೆ ಪ್ರೈವೇಸಿ ಫೀಲ್ ಮಾಡುತ್ತೆ, ತುಂಬ ಇದಾಗ್ಬಿಡುತ್ತೆ. ಅಂದರೆ ನೋಡಿ ನೋಡಿ ನೋಡಿ. Okay okay Jems, okay friends, bye. Video ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you, bye.